ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಕೂಜಂತಂ ರಾಮ ರಾಮೇತಿ ಮಧುರಂ ಮಧುರಾಕ್ಷರಂ ಆರುಹ್ಯ ಕವಿತಾ ಶಾಖಂ ವಂದೇ ವಾಲ್ಮೀಕಿ ಕೋಕಿಲಂ. ಶ್ರೋತೃಗಳಿಗೆ ಶ್ರೀ ಚಾಮರಾಜೋಕ್ತಿ ವಿಲಾಸವೆಂಬ ಕನ್ನಡ ರಾಮಾಯಣದ ಅಯೋಧ್ಯಾಕಾಂಡದಲ್ಲಿ ದಶರಥನಿಗೆ ಶಾಪ ಬಂದ ವೃತ್ತಾಂತವೆಂಬ 64ನೆಯ ಅಧ್ಯಾಯಕ್ಕೆ ಸ್ವಾಗತ. ದಶರಥನು ತನಗೆ ಹಿಂದೆ ಮುನಿಕುಮಾರನೊಬ್ಬನನ್ನು ಕೊಂದ ಕಾರಣದಿಂದಾಗಿ ಬಂದ ಶಾಪದ ವೃತ್ತಾಂತವನ್ನು ತಿಳಿಸುತ್ತಿರುವನು. ಕೌಸಲ್ಯೆ, ನಾನು ಅಜ್ಞಾನದಿಂದ ಮಹತ್ತಾದ ಪಾಪವನ್ನು ಮಾಡಿ ಆ ಪಾಪವು ಹೇಗೆ ಹೋಗುವುದೆಂದು ಚಿಂತಿಸಿದನು. ಆ ಋಷಿಪುತ್ರನು ಸರಯೂ ನದಿಯ ದಡದಲ್ಲಿ ಬಿಟ್ಟ ನೀರು ತುಂಬಿದ ಕೊಡವನ್ನು ತೆಗೆದುಕೊಂಡು ಆ ಮುನಿಕುಮಾರನು ಹೇಳಿದ ಮಾರ್ಗದಿಂದ ಆತನ ಆಶ್ರಮಕ್ಕೆ ಹೋದನು. ಆ ಆಶ್ರಮದಲ್ಲಿ ವೃದ್ಧರಾಗಿ ಅಂಧರಾಗಿ ಯಾರೂ ದಿಕ್ಕಿಲ್ಲದೆ ದುರ್ಬಲರಾದ ಆ ಮುನಿಯನ್ನು ಮುನಿಪತ್ನಿಯನ್ನು ಕಂಡೆನು. ಅವರು ಗರಿಗಳಿಲ್ಲದ ಪಕ್ಷಿಗಳಂತೆ ತಮ್ಮ ಕುಮಾರನು ಉದಕವನ್ನು ತರುವನೆಂಬ ಆಶೆಯಿಂದ ಕುಳಿತುಕೊಂಡು ಇಷ್ಟಾಲಾಪಗಳನ್ನು ಹೇಳಿಕೊಳ್ಳುತ್ತಾ ಅನಾಥರಾಗಿದ್ದರು. ನಾನು ಅಂತಹ ಅನಾಥರ ಮಗನನ್ನು ಕೊಂದ ಮನೋವ್ಯಥೆಯಿಂದ ಭಯಪಟ್ಟು ಆ ಆಶ್ರಮದ ಬಳಿಗೆ ಹೋಗಲು ಆ ಸದ್ದನ್ನು ಕೇಳಿ ಆ ದಂಪತಿಗಳು ತಮ್ಮ ಮಗನೇ ಬಂದನೆಂದು ಎಣಿಸಿದರು. ಎಲೈ ಮಗನೇ, ಇಷ್ಟು ಹೊತ್ತು ಏಕೆ ತಡ ಮಾಡಿದೆ? ಉದಕವನ್ನು ಬೇಗ ತೆಗೆದುಕೊಂಡು ಬಾ. ನೀನು ನಮಗೆ ಉದಕವನ್ನು ತಂದು ಕೊಡುವೆಯೋ ಎಂದು ತೃಷೆಯಿಂದ ಕಂಗೆಟ್ಟಿದ್ದೇವೆ. ಶೀಘ್ರದಲ್ಲಿ ಉದಕವನ್ನು ಕೊಡು. ಏಕೆ ಪ್ರತ್ಯುತ್ತರವನ್ನು ನುಡಿಯದಿದ್ದೀಯೇ? ನಾವು ನಿನ್ನನ್ನು ನಿಷ್ಠುರವಾಗಿ ನುಡಿದೆವೆ, ನುಡಿದರೂ ಸಹಿಸಿಕೋ. ನೀನೇ ನಮಗೆ ಗತಿ. ನಮ್ಮ ಕಣ್ಣು ನಮ್ಮ ಪ್ರಾಣಗಳು ನಿನ್ನ ಅಧೀನವಾಗಿವೆ ಎಂದು ನುಡಿದರು. ಆ ಮಾತನ್ನು ಕೇಳಿ ನಾನು ಅತ್ಯಂತ ಶೋಕಾಯುಕ್ತನಾಗಿ ಭಯಪಟ್ಟೆನು. ಆದರೂ ಧೈರ್ಯ ಮಾಡಿಕೊಂಡು ಆ ಮುನಿಯನ್ನು ಕುರಿತು ಹೀಗೆ ಹೇಳಿದನು. ಮುನಿಗಳೇ, ನಾನು ನಿಮ್ಮ ಮಗನಲ್ಲ, ನಾನು ದಶರಥರಾಯನು. ಬೇಟೆಯಾಡುತ್ತಾ ಸರಯೂ ನದಿಯ ತೀರಕ್ಕೆ ಬಂದು ಅಲ್ಲಿ ಆನೆ ಮೊದಲಾದ ಕಾಡು ಮೃಗಗಳನ್ನು ಕೊಲ್ಲಬೇಕೆಂದಿದ್ದೆನು. ನಿಮ್ಮ ಕುಮಾರನು ನದಿ ತೀರಕ್ಕೆ ಬಂದು ಕೊಡದಲ್ಲಿ ನೀರು ತುಂಬುತ್ತಿರಲು ಗುಳು ಗುಳು ಎಂಬ ಶಬ್ದವು ಹುಟ್ಟಿತು. ನಾನು ದೂರದಲ್ಲಿದ್ದುದರಿಂದ ಕಾಡಾನೆಯು ನೀರು ಕುಡಿಯುವುದಕ್ಕೆ ಬಂದು ಬ್ರಹ್ಮಣ ಧ್ವನಿಯನ್ನು ಮಾಡುತ್ತಿದೆಯೆಂದು ಶಬ್ದವೇದಿ ಎಂಬ ಅಂಬನ್ನು ತೊಟ್ಟು ಎಸೆದನು. ಆ ಅಂಬು ನಿಮ್ಮ ಮಗನನ್ನು ತಾಕಿತು. ನಿಮ್ಮ ಮಗನು ಮರ್ಮಸ್ಥಾನದಲ್ಲಿ ತಾಕಿದ ಆ ಬಾಣದಿಂದ ಗಾಯಗೊಂಡು ಹಾ ಹಾ ಎಂದು ಬೊಬ್ಬಿಡುತ್ತಾ ಬಿದ್ದನು. ಆಮೇಲೆ ನಾನು ಆನೆಯ ಸದ್ದನ್ನು ಕೇಳಿ ಬಾಣಪ್ರಯೋಗ ಮಾಡಲು ಮನುಷ್ಯರ ಸದ್ದಾಗುತ್ತಿದೆಯಲ್ಲ ಎಂದು ಮನಸ್ಸಿನಲ್ಲಿ ಚಿಂತಿಸಿ ಅಲ್ಲಿಗೆ ಓಡುತ್ತಾ ಬಂದೆನು. ಅಲ್ಲಿ ನಿಮ್ಮ ಮಗನು ಎದೆಯಲ್ಲಿ ಅಂಬು ಹೂಡಿ ಭೂಮಿಯಲ್ಲಿ ಬಿದ್ದಿರುವುದನ್ನು ಕಂಡು ವ್ಯಥೆಪಟ್ಟೆನು.
ಆತನು ತನ್ನ ಎದೆಯಲ್ಲಿ ನೆಟ್ಟ ಅಂಬನ್ನು ತೆಗೆಯಬೇಕೆಂತಲೂ ಸಮೀಪದಲ್ಲಿರುವ ತನ್ನ ತಾಯಿ ತಂದೆಗಳಿಗೆ ಈ ವರ್ತಮಾನವನ್ನು ಹೇಳಬೇಕೆಂದು ತಿಳಿಸಲು ಆತನ ಎದೆಯಲ್ಲಿ ಹೂಡಿದ್ದ ಬಾಣವನ್ನು ತೆಗೆದನು. ಆ ಕ್ಷಣದಲ್ಲಿಯೇ ಆತನು ಶರೀರವನ್ನು ಬಿಟ್ಟನು. ಆತನು ನನ್ನ ಅಜ್ಞಾನದಿಂದಾಗಿ ಹತನಾದನು. ಆದ ಕಾರಣ ನಾನು ಕಂಗೆಟ್ಟು ಹಂಬಲಿಸುತ್ತಾ ನಿಮ್ಮ ಸಮೀಪಕ್ಕೆ ಬಂದೆನು. ಮುಂದೆ ನನಗೇನು ಅಪ್ಪಣೆ, ನೀವು ಅನುಗ್ರಹಿಸಿ ಆಜ್ಞಾಪಿಸಬೇಕು ಎಂದು ಕೇಳಿದೆನು. ಕರ್ಣ ಕಠೋರವಾದ ಆ ಮಾತನ್ನು ಕೇಳಿ ಆ ಮುನೀಶ್ವರನು ತನ್ನ ಮನಸ್ಸಿನ ವ್ಯಥೆಯನ್ನು ತಾಳಲಾರದೆ ರೋದನವನ್ನು ಮಾಡುತ್ತಾ ನನ್ನನ್ನು ಕುರಿತು, ಎಲೈ ಅರಸೆ, ನೀನು ನನಗೆ ಅಶುಭ ವಾರ್ತೆಯನ್ನು ಹೇಳಿದೆ. ಈ ನಿನ್ನ ದುಷ್ಕರ್ಮವನ್ನು ನೀನಾಗಿಯೇ ಬಂದು ಹೇಳದಿದ್ದರೆ ನಿನ್ನ ಶಿರಸ್ಸು ಸಹಸ್ರ ಭಾಗವಾಗುತ್ತಿತ್ತು. ಜ್ಞಾನಪೂರ್ವಕವಾಗಿ ಇಂತಹ ದ್ರೋಹವನ್ನು ಮಾಡಿದ್ದೇ ಆದರೆ ನಿನ್ನ ಶಿರಸ್ಸು 7 ಭಾಗವಾಗಿ ಹೋಗುವುದು. ಕ್ಷತ್ರಿಯನು ವಾನಪ್ರಸ್ಥಾಶ್ರಮದಲ್ಲಿ ಇರುವವನನ್ನು ಜ್ಞಾನಪೂರ್ವಕವಾಗಿ ಕೊಂದರೆ ಆ ಕೊಲೆಯಿಂದಾಗಿ ಆತನು ದೇವೇಂದ್ರನೇ ಆಗಿದ್ದರೂ ಸ್ಥಾನಭ್ರಷ್ಟನನ್ನಾಗಿ ಮಾಡುವುದು. ಅಜ್ಞಾನದಿಂದ ಆತನನ್ನು ಕೊಂದದ್ದಾಗಿ ಹೇಳಿದ್ದರಿಂದಲೇ ನೀನು ಜೀವಸಹಿತನಾಗಿ ಉಳಿದಿರುವೆ. ಇಲ್ಲದೆ ಜ್ಞಾನಪೂರ್ವಕವಾಗಿ ಕೊಂದು ನೀನೇ ಬಂದು ಹೇಳದಿದ್ದ ಪಕ್ಷದಲ್ಲಿ ನೀನು ಬದುಕುತ್ತಿರಲಿಲ್ಲ, ಇಕ್ಷ್ವಾಕು ವಂಶವೇ ಇರುತ್ತಿರಲಿಲ್ಲ. ಇನ್ನು ನೀನು ಬದುಕುವುದಾದರೂ ಎಲ್ಲಿ? ಹೇಗಾದರೂ ದೈವಾಧೀನದಿಂದ ಇಂತಹ ಪ್ರಮಾದವು ಬಂದಿತು. ನಮ್ಮನ್ನು ನಮ್ಮ ಕುಮಾರನಿರುವ ಎಡೆಗೆ ಕರೆದುಕೊಂಡು ಹೋಗು. ಪ್ರಾಣಗಳನ್ನು ಬಿಟ್ಟು ಮೈಕೈಯೆಲ್ಲವೂ ರಕ್ತವಾಗಿ ಕೃಷ್ಣಾಜಿನದ ಹೊದಿಕೆಯನ್ನು ದಡದಲ್ಲಿ ಚೆಲ್ಲಿ ನೆಲದ ಮೇಲೆ ಬಿದ್ದಿರುವ ಮಗನನ್ನು ಮೊದಲು ನಾವು ನೋಡಬೇಕು ಎಂದು ನುಡಿದರು. ನಾನು ಅವರಿಬ್ಬರನ್ನು ಕರೆದುಕೊಂಡು ಹೋಗಿ ಅವರ ಮಗನು ಬಿದ್ದಿದ್ದ ಸ್ಥಳದಲ್ಲಿ ಬಿಟ್ಟೆನು. ಅವರು ಕಣ್ಣು ಕಾಣದವರಾದ್ದರಿಂದ ಆತನಿರುವ ಸ್ಥಳವನ್ನು ಕೇಳಲು ಅವರ ಕೈಗಳನ್ನು ಹಿಡಿದುಕೊಂಡು ಹೋಗಿ ಆತನ ಶರೀರದ ಮೇಲೆ ಇರಿಸಿದನು. ಅವರು ಮಗನನ್ನು ತಡವರಿಸಿ ಆತನ ಶರೀರದ ಮೇಲೆ ಬಿದ್ದು ಗೋಳಿಟ್ಟು ರೋದನವನ್ನು ಮಾಡತೊಡಗಿದರು. ಆ ಮುನಿಯು, ಮಗನೇ, ನಾವು ನಿನ್ನ ಸಮೀಪಕ್ಕೆ ಬಂದೆವು. ನೀನು ನಮಗೆ ಏಕೆ ನಮಸ್ಕಾರವನ್ನು ಮಾಡುವುದಿಲ್ಲ? ಏತಕ್ಕೆ ಮಾತನಾಡದೇ ಇದ್ದೀಯೇ? ಏತಕ್ಕೆ ಭೂಮಿಯ ಮೇಲೆ ಮಲಗಿದ್ದೀಯೇ? ನಮ್ಮ ಮೇಲೆ ಕೋಪವೇ? ನನ್ನ ಮೇಲೆ ದಯೆಯಿಲ್ಲದಿದ್ದರೂ ನಿನ್ನ ತಾಯಿಯನ್ನಾದರೂ ನೋಡಿ ತಕ್ಕೈಸಿಕೊ. ನಿನ್ನ ತಾಯಿಯೊಡನೆ ಮಾತನಾಡು. ನೀನು ಬೆಳಗಿನ ಜಾವದಲ್ಲೆದ್ದು ಶಾಸ್ತ್ರಪಾಠ ಸ್ತೋತ್ರಪಾಠಗಳನ್ನು ಹೇಳಿಕೊಳ್ಳುತ್ತಿದ್ದೆ. ಅವುಗಳನ್ನು ನಾನು ಇನ್ನೆಲ್ಲಿ ಕೇಳಲಿ? ಸ್ನಾನ ಸಂಧ್ಯಾವಂದನೆ ಮೊದಲಾದ ನಿತ್ಯ ಕರ್ಮಗಳನ್ನು ತೀರಿಸಿಕೊಂಡು ದೇವತಾರ್ಚನೆಯನ್ನು ಮಾಡಿ ನಮಗೆ ಉಪಚಾರದಿಂದ ಆಹಾರವನ್ನು ತಂದುಕೊಡುತ್ತಿದ್ದೆ.
ನಮಗೆ ಇನ್ನಾರು ತಂದು ಕೊಡುವರು? ನಾವು ಅನಾಥರು. ಸಂಚಿತವಾದ ವಸ್ತುಗಳು ಮೊದಲೇ ಇಲ್ಲ, ಕುಳಿತ ಕಡೆಗಿಂದ ಏಳಲಾರೆವು. ಅಂತಹ ನಮಗೆ ಅನ್ನವನ್ನು ತಂದು ಯಾರು ಭೋಜನವನ್ನು ಮಾಡಿಸುವರು? ನಾನು ಕಣ್ಣು ಕಾಣದೆ ತಪಸ್ವಿಯಾಗಿರುವ ವೃದ್ಧೆಯಾದ ನಿನ್ನ ತಾಯಿಯನ್ನು ಹೇಗೆ ರಕ್ಷಣೆ ಮಾಡುವೆನು? ನಿನ್ನ ತಾಯಿಯು ಅತ್ಯಂತ ಪುತ್ರ ಸ್ನೇಹವುಳ್ಳವಳು, ಬಡವೆಯಾದವಳು. ಆದ್ದರಿಂದ ನೀನು ಯಮಲೋಕಕ್ಕೆ ಹೋಗಬೇಡ. ಈ ದಿವಸ ಇಲ್ಲಿಯೇ ಇರು. ನಾಳೆ ನಾವು ನಿನ್ನ ಕೂಡ ಬರುತ್ತೇವೆ. ನಾವು ನಿನ್ನನ್ನು ಬಿಟ್ಟು ಜೀವಿಸಲಾರೆವು. ಆದ್ದರಿಂದ ನೀನು ಇಂದು ಇದ್ದರೆ ನಾಳೆ ನಾವು ನಿನ್ನೊಡನೆ ಯಮಪಟ್ಟಣಕ್ಕೆ ಬಂದು ಯಮನನ್ನು ಕುರಿತು, ಧರ್ಮರಾಯ, ನೀನು ಸಮಸ್ತರನ್ನು ರಕ್ಷಿಸುವವನು, ಮಹಾಧರ್ಮಿಷ್ಠನು. ಆದ್ದರಿಂದ ನಮ್ಮ ಮಗನನ್ನು ಉಳಿಸು. ಈತನು ನಮ್ಮನ್ನು ರಕ್ಷಿಸಿಕೊಂಡಿರುವನು. ಅನಾಥರಾಗಿ ಕಂಗೆಟ್ಟ ನಮಗೆ ತೊಂದರೆ ಕೊಡಬೇಡ. ನಮಗೆ ಅಭಯ ದಕ್ಷಿಣೆಯನ್ನು ಕೊಟ್ಟು ರಕ್ಷಿಸು ಎಂದು ಬೇಡಿಕೊಳ್ಳುವೆವು. ಎಲೈ ಮಗನೇ, ನೀನು ಪುಣ್ಯಾತ್ಮನು. ಜನ್ಮಾಂತರದಲ್ಲಿ ಮಾಡಿದ ಪಾಪದಿಂದ ನಿನಗೆ ಇಂತಹ ಅವಸ್ಥೆಯು ಬಂದಿತು. ನೀನು ಶಸ್ತ್ರಹತನಾಗಿ ದುರ್ಮರಣದಿಂದ ಅಧೋಲೋಕಕ್ಕೆ ಹೋಗಬೇಡ. ರಣಾಂಗಣದಲ್ಲಿ ಶತ್ರುಗಳಿಗೆ ಹಿಮ್ಮೆಟ್ಟದೆ ಎದುರಾಗಿ ಹೋಗಿ ಶರೀರವನ್ನು ಬಿಡುವ ಪಟು ಭಟರು ಹೊಂದುವಂತಹ ಸ್ವರ್ಗಲೋಕವನ್ನೇ ಸೇರುವವನಾಗು. ಪೂರ್ವದಲ್ಲಿ ಸಗರ ಚಕ್ರವರ್ತಿ, ದಿಲೀಪ, ಜನಮೇಜಯರಾಜ, ನಹುಷ, ದುಂದುಮಾರ ಮೊದಲಾದ ಪುಣ್ಯ ಪುರುಷರು ಸೇರಿದ ಲೋಕವನ್ನು ಹೊಂದಿ ಸಾಧುಗಳಾಗಿ ವೇದಾಧ್ಯಯನ ಸಂಪನ್ನರಾದ ಬ್ರಾಹ್ಮಣರು ಭೂಮಿದಾನವನ್ನು ಮಾಡಿದ ಪುಣ್ಯಾತ್ಮರು, ಗೋಸಹಸ್ರ ದಾನವನ್ನು ಮಾಡಿದ ಪುಣ್ಯಾತ್ಮರು, ಏಕಪತ್ನಿ ವ್ರತವನ್ನು ಮಾಡಿದ ಪುಣ್ಯಾತ್ಮರು, ಅಂತಃಕರಣದಿಂದ ಗುರುಸೇವೆಯನ್ನು ಮಾಡಿದ ಪುಣ್ಯಾತ್ಮರು ಯಾವ ಲೋಕವನ್ನು ಹೊಂದುವರು ಆ ಲೋಕವನ್ನೇ ಸೇರುವವನಾಗು. ನಿನ್ನ ಕುಲದಲ್ಲಿ ಹುಟ್ಟಿದವರೊಬ್ಬರು ಅಧೋಗತಿಯನ್ನು ಇದುವರೆಗೂ ಹೊಂದಿಲ್ಲ. ನಿನ್ನನ್ನು ಕೊಂದವನಿಗೆ ಅಂತಹ ಗತಿಯು ದೊರಕೀತು ಎಂದು ಬಹುದೈನ್ಯದಿಂದ ಹಂಬಲಿಸುತ್ತಾ ತನ್ನ ಸ್ತ್ರೀಯನ್ನು ಕೂಡಿಕೊಂಡು ಉತ್ತರ ಕ್ರಿಯೆಗಳನ್ನು ಮಾಡಲು ಉಜ್ಜುಗಿಸಿದನು. ಆ ಸಮಯದಲ್ಲಿ ಆ ಮುನಿಕುಮಾರನು ತಾನು ಮಾಡಿದ ಸತ್ಕರ್ಮದಿಂದ ದೇವತ್ವವನ್ನು ಪಡೆದು ದೇವೇಂದ್ರನ ಸಮೀಪಕ್ಕೆ ಹೋಗಿ ಆತನ ಸಹಿತವಾಗಿ ತಿರುಗಿ ಬಂದು ಕಾಣಿಸಿಕೊಂಡು ತಂದೆ ತಾಯಿಗಳನ್ನು ಮಧುರೋಕ್ತಿಯಿಂದ ಸಂತವಿಸಿ, ನೀವು ನನ್ನ ಸಮೀಪದಲ್ಲಿ ಶೀಘ್ರದಲ್ಲಿ ಬರುತ್ತೀರಿ ಎಂದು ನುಡಿದು ದಿವ್ಯ ವಿಮಾನಾರೂಢನಾಗಿ ಸ್ವರ್ಗಲೋಕವನ್ನು ಸೇರಿದನು. ಆಮೇಲೆ ಆತನ ತಂದೆಯಾದ ಮುನೀಶ್ವರನು ತನ್ನ ಪತ್ನಿ ಸಮೇತನಾಗಿ ಆತನ ಮುಂದೆ ಕೈಮುಗಿದು ನಿಂತಿದ್ದ ನನ್ನನ್ನು ನೋಡಿ ಹೀಗೆ ನುಡಿದನು: ರಾಜ, ನೀನು ನಮ್ಮನ್ನು ಸಂಹರಿಸು, ನಮಗೆ ಮರಣ ಭಯವಿಲ್ಲ. ನೀನು ಯಾವ ಬಾಣದಿಂದ ನಮ್ಮ ಮಗನನ್ನು ಕೊಂದೆಯೋ ಆ ಬಾಣದಿಂದಲೇ ನಮ್ಮನ್ನು ಕೊಲ್ಲು. ಅತ್ಯಂತ ಶುಚಿಯಾದ ನಮ್ಮ ಮಗನನ್ನು ಅಜ್ಞಾನದಿಂದ ಕೊಂದೆ. ಆದ ಕಾರಣ ನೀನು ಮಹಾಕ್ರೂರವಾದ ಪುತ್ರಶೋಕದಿಂದಲೇ ಜೀವವನ್ನು ಬಿಡುವ ಕ್ಷತ್ರಿಯನಾದ ನೀನು ಅಜ್ಞಾನದಿಂದ ಮುನಿಪುತ್ರನನ್ನು ಕೊಂದೆ. ಅದು ಅಜ್ಞಾನದಿಂದ ಬಂದ ಕಾರಣ ನಿನಗೆ ಬ್ರಹ್ಮಹತ್ಯಾ ಪಾಪವು ಬಾರದಿರಲಿ. ವಿಶ್ವಾಸಪೂರ್ವಕವಾಗಿ ಬ್ರಾಹ್ಮಣರಿಗೆ ಕೊಡುವ ದಕ್ಷಿಣೆಯು ಫಲಸ್ವರೂಪವಾಗಿ ತಿರುಗಿ ಬರುವಂತೆ ನನ್ನ ಪ್ರಾಣಾಂತಕವಾದ ಘೋರ ಕರ್ಮವನ್ನು ಮಾಡಿದ ನಿನಗೂ ನನಗೆ ಬಂದ ಅವಸ್ಥೆಯು ಬಂದು ಪುತ್ರ ಶೋಕದಿಂದ ಶರೀರ ತ್ಯಾಗವಾಗುವುದು ಎಂದು ಶಾಪವನ್ನು ಕೊಟ್ಟನು. ಆತನು ಬಹಳವಾಗಿ ಹಂಬಲಿಸಿ ಕುಮಾರನ ಶರೀರವನ್ನು ಚಿತೆಯಲ್ಲಿರಿಸಿ ಅಗ್ನಿ ಪ್ರಜ್ವಲನ ಮಾಡಿ ತಾನು ಮತ್ತು ತನ್ನ ಪತ್ನಿಯನ್ನು ಕೂಡಿ ಆ ಅಗ್ನಿಯಲ್ಲಿ ಪ್ರವೇಶ ಮಾಡಿ ಶರೀರವನ್ನು ಬಿಟ್ಟು ಸ್ವರ್ಗಲೋಕವನ್ನು ಸೇರಿದನು. ಆಗ ಪುತ್ರಶೋಕದಿಂದ ನನಗೆ ಆ ಪಾಪವು ಘಟಿಸಿತು. ಅಂದರೆ ಈಗ ಅದೇ ಪುತ್ರಶೋಕದ ಕಾರಣದಿಂದಾಗಿ ಆ ಪಾಪವು ಘಟಿಸುತ್ತಿದೆ. ಆದ್ದರಿಂದ ಏಕೆಂದರೆ ಈ ಸಂದರ್ಭದಲ್ಲಿ ಭರತ ಶತ್ರುಘ್ನರು ಕೇಕೆಯ ದೇಶದಲ್ಲಿದ್ದಾರೆ, ರಾಮ ಲಕ್ಷ್ಮಣರು ವನವಾಸಕ್ಕೆ ಹೊರಟು ಹೋಗಿದ್ದಾರೆ. ಇದ್ದ ನಾಲ್ವರೂ ಪುತ್ರರು ದೂರದಲ್ಲಿರುವಾಗ ಆ ಪುತ್ರ ವಿಯೋಗದ ಸಮಯದಲ್ಲಿ ಆ ಶಾಪವು ಸಂಭವಿಸುತ್ತಿದೆ. ಆದ್ದರಿಂದ ಕೌಸಲ್ಯೆ, ನಾನು ಅಜ್ಞಾನದಿಂದ ಶಬ್ದವೇದಿ ಎಂಬ ಬಾಣವನ್ನು ಸಂಧಾನ ಮಾಡಿದ ಕಾರಣ ಬಂದ ಪಾಪವು ವ್ಯಾಧಿಗ್ರಸ್ತನಾದವನು ಅಪತ್ಯ ಮಾಡಿದರೆ ಆ ವ್ಯಾಧಿಯು ರೋಗಿಯನ್ನು ಕೊಲ್ಲುವಂತೆ ನನ್ನನ್ನು ಕೊಲ್ಲುತ್ತಿದೆ. ಆ ಮುನಿಯು ಆಡಿದ ಮಾತು ಸತ್ಯವಾಯಿತು. ಕೌಸಲ್ಯೆ, ನನಗೆ ಕಣ್ಣು ಕಾಣಿಸುತ್ತಿಲ್ಲ, ಪುತ್ರಶೋಕದಿಂದ ಶರೀರವನ್ನು ಬಿಡುವೆನು, ಇನ್ನೂ ನಿನ್ನನ್ನು ಕಾಣುವಂತಿಲ್ಲ. ನೀನು ನನ್ನನ್ನು ಮೈಮುಟ್ಟಿ ನೋಡು, ಸಾಯುವವರಿಗೆ ಕಣ್ಣು ಕಾಣಿಸುವುದಿಲ್ಲ. ಶ್ರೀರಾಮನು ವನದಿಂದ ತಿರುಗಿ ಬಂದು ಯುವರಾಜ ಪಟ್ಟವನ್ನು ಕಟ್ಟಿಕೊಂಡು ನನ್ನ ಮೈ ಮುಟ್ಟಿದನಾದರೆ ನಾನು ಬದುಕಬಹುದು. ಕೌಸಲ್ಯೆ, ನಾನು ಶ್ರೀರಾಮನಿಗೆ ಅಪಕಾರ ಮಾಡಿದ ಹಾಗೆ ಲೋಕದಲ್ಲಿ ಮತ್ತೊಬ್ಬರು ತಮ್ಮ ಮಕ್ಕಳಿಗೆ ಅಪಕಾರವನ್ನು ಮಾಡಲಿಲ್ಲ. ಆತನು ನನಗೆ ಉಪಚಾರ ಮಾಡಿದ ಹಾಗೆ ಮತ್ತೊಬ್ಬ ಮಗನು ಉಪಚಾರ ಮಾಡಲಿಲ್ಲ. ಲೋಕದಲ್ಲಿ ದುರ್ಜನನಾದ ಮಗನನ್ನಾದರೂ ಬಿಟ್ಟವರಿಲ್ಲ. ತಂದೆಯು ಹೊರಡಿಸಿದರೆ ದ್ವೇಷವನ್ನು ಮಾಡದೆ ಹೊರಟು ಹೋದವನನ್ನಾದರೂ ಕಾಣೆನು. ಇನ್ನು ನನಗೆ ಕಣ್ಣು ಕಾಣುವುದಿಲ್ಲ, ಪ್ರಜ್ಞೆ ತಪ್ಪಿತು. ಯಮದೂತರು ತಮ್ಮ ಸಂಗಡ ಬರಬೇಕೆಂದು ತ್ವರೆ ಮಾಡುತ್ತಿದ್ದಾರೆ. ನನಗೆ ಇದಕ್ಕಿಂತಲೂ ವೆಗ್ಗಳವಾದ ದುಃಖವಿಲ್ಲ. ಧರ್ಮಜ್ಞನು ಸತ್ಯಸಂಧನು ಅತಿ ಪರಾಕ್ರಮಿಯೂ ಆದ ಶ್ರೀರಾಮನನ್ನು ಕಾಣದಿರುವ ನನ್ನನ್ನು ಪುತ್ರ ಶೋಕವು ಸೂರ್ಯ ಕಿರಣಗಳು ಉದಕವನ್ನು ಹೀರಿ ಬಾವಿಯನ್ನು ಒಣಗಿಸುವಂತೆ ನನ್ನ ಪ್ರಾಣಗಳನ್ನು ಒಣಗಿಸುತ್ತಿವೆ.
14 ವರ್ಷಗಳೆಂಬ ವನವಾಸದ ಮಿತಿಯನ್ನು ತೀರಿಸಿ 15ನೇ ವರ್ಷದಲ್ಲಿ ತಿರುಗಿ ಬರುವಂತಹ ತಾವರೆಯ ಎಸಳಿನಂತೆ ಕಣ್ಣುಗಳುಳ್ಳವನಾಗಿ, ಶೋಭನವಾದ ಹುಬ್ಬುಗಳುಳ್ಳವನಾಗಿ, ನಯವಾಗಿರುವ ದಂತಪಂಕ್ತಿಗಳುಳ್ಳವನಾಗಿ, ಸೊಬಗಿನ ನಾಸಿಕವುಳ್ಳವನಾಗಿ, ಮನೋಹರವಾದ ಮಕರ ಕುಂಡಲಗಳುಳ್ಳವನಾಗಿ, ಶರತ್ಕಾಲದ ಪೂರ್ಣ ಚಂದ್ರನಂತೆಯೂ ವಿಕಸಿತವಾದ ಕಮಲದಂತೆಯೂ ಮುಖಪದ್ಮವುಳ್ಳವನಾದ ನನ್ನ ಒಡೆಯನಾದ ಶ್ರೀರಾಮನನ್ನು ಕಾಣುವವರು ಸಾಕ್ಷಾತ್ ದೇವತಾ ಸ್ವರೂಪರಲ್ಲದೆ ಮನುಷ್ಯರಲ್ಲ, ಅವರೇ ಕೃತಾರ್ಥರು. ವನವಾಸದಿಂದ ತಿರುಗಿ ಬರುವ ಶ್ರೀರಾಮನನ್ನು ಗಗನ ಮಾರ್ಗದಲ್ಲಿ ಸಂಚರಿಸುವ ಶುಕ್ರನನ್ನು ಕಾಣುವಂತೆ ಯಾರು ಕಾಣುವರೋ ಅವರೇ ಸುಖಿಗಳು. ಕೌಸಲ್ಯಾದೇವಿ, ನಾನು ಇನ್ನೂ ಶ್ರೀರಾಮನಿಗಾಗಿ ಕಾದಿರುವ ಹಾಗಿಲ್ಲ. ನನಗೆ ಚಿತ್ತ ಭ್ರಮೆಯಾಗುತ್ತಿದೆ, ಎದೆಯು ಹಾರುತ್ತಿದೆ, ನನಗೆ ಶಬ್ದ ಸ್ಪರ್ಶಾದಿ ವಿಷಯಗಳು ಅಡಗಿದವು. ಚಕ್ಷುರಾದಿ ದಶೇಂದ್ರಿಯಗಳು ದೀಪದ ಎಣ್ಣೆಯು ತೀರಿದ ಮೇಲೆ ದೀಪ ಜ್ವಾಲೆ ತಗ್ಗುವಂತೆ ತಮ್ಮ ತಮ್ಮ ವಿಷಯಗಳನ್ನು ಅನುಭವಿಸಲಾರದೆ ತಗ್ಗುತ್ತಿವೆ. ನನ್ನ ಮನೋವ್ಯಥೆಯು ನದಿ ಪ್ರವಾಹವು ಹೊತ್ತು ಹೊತ್ತಿಗೆ ತಡಿಯನ್ನು ಕೊರೆದು ಕೆಡಹುವಂತೆ ರಕ್ಷಕರಿಲ್ಲದೆ ಚೈತನ್ಯಗೊಂದಿದ ನನ್ನನ್ನು ಬರಸೆಳೆಯುತ್ತಿದೆ. ಹಾ ರಾಮ, ಭುಜಬಲ ಪರಾಕ್ರಮವುಳ್ಳವನೇ, ಪುತ್ರ ಶೋಕವನ್ನು ಶಮನ ಮಾಡಿದವನೇ, ಪಿತೃಭಕ್ತನೇ, ನನ್ನ ಒಡೆಯನಾದ ಶ್ರೀರಾಮನೇ, ಹಾ ಮಗನೇ, ನನ್ನನ್ನು ಬಿಟ್ಟು ವನಕ್ಕೆ ತೆರಳಿದೆಯಾ? ಕೌಸಲ್ಯಾದೇವಿ, ಹಾ ಸುಮಿತ್ರ, ಪಾಪಿಯಾದ ಕೈಕೇಯಿಯು ಕುಲಗೇಡಿ ಎಂದು ಹಂಬಲಿಸುತ್ತಾ ಪ್ರಿಯಪುತ್ರನಾದ ಶ್ರೀರಾಮನ ವಿಯೋಗದಿಂದ ಬಾಧೆಪಟ್ಟು ಮುಂದುಗಾಣದೆ ಹಾಸಿಗೆಯ ಮೇಲೆ ಒರಗಿ ಸೌಮ್ಯ ಸ್ವರೂಪನಾಗಿ ದಶರಥ ಮಹಾರಾಯನು ಪ್ರಾಣವನ್ನು ಪರತ್ಯಾಗ ಮಾಡಿದನು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.